Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ತಮ್ನೇಲ್ ನೋಡಿ ನೀವು ಅಂದ್ಕೊಂಡಿರ್ತೀರ, ಏನು ಫ್ರೀಯಾಗಿ ಕೊಡ್ತಾರೆ ಅಂತ ಹಾಕ್ಬಿಟ್ಟಿದ್ದೀರಾ ಅಂತ. ಹಾಗಂತ ಅಂದ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ತುಂಬ ಸುಮಾರು ಜನ ನನಗೆ ಕಮೆಂಟ್ ಮಾಡಿದ್ದಾರೆ. ಏನಂತ ಅಂದರೆ, ಹತ್ತು ಲಕ್ಷ ಜಾಸ್ತಿ ಆಗಿಲ್ವಾ ಮೇಡಮ್, ಹತ್ತು ಲಕ್ಷ ಹೆವಿ ಆಗೋಯ್ತು ಅಮೌಂಟು, ಮತ್ತು ಹತ್ತು ಲಕ್ಷ ಸೈಟೇ ಸಿಗುತ್ತೆ, ಹತ್ತು ಲಕ್ಷಕ್ಕೆಲ್ಲ ಯಾರು ಈ ಥರ ಮನೆಗಳ್ನ ತಗೊಂತಾರೆ, ಹಾಗೆ ಹೀಗೆ ಅಂತ ಮೆಸೇಜ್ ಹಾಕಿದರು. ಸೊ ಅವ್ರಿಗೆ ಅಂತ ನನಗೆ ತಮ್ಮನ್ನೆಲ್ಲ ಮಾಡಿರೋದು. ಯಾಕೆ ಸರ್ಕಾರದಿಂದ ಫ್ರೀಯಾಗೆ ಕೊಟ್ಬಿಡ್ತಾರೆ ಬಿಡಿ ಒಂದು ಮನೆನ, ಹಾಗಾಗಿ ಏನು ಕಟ್ಟೋದೇ ಬೇಡ, ಫ್ರೀಯಾಗಿ ಕೊಡ್ತಾರೆ ಅಂದ್ರೆ ಅದರಲ್ಲೂ ಕೊಂಕು ಹುಡ್ಕೋದು ನಮ್ಮ ಜನಗಳು. ಸರಿ ಇಲ್ಲ, ಇದು ಸರಿ ಇಲ್ಲ, ಕ್ವಾಲಿಟಿ ಚೆನ್ನಾಗಿಲ್ಲ, ಮತ್ತು ಅದಾಗುತ್ತೆ ಇದಾಗುತ್ತೆ, ಕೊಡೋದಿಲ್ಲ, ಸುಮ್ಮನೆ ಸುಳ್ಳು ಹೇಳ್ತಾರೆ, ಫೇಕ್ ಮಾಡ್ತಾರೆ. ಇದೆಲ್ಲ ಕಮೆಂಟ್ಗಳು ನಿಜವಾಗ್ಲೂ ನನಗೆ ನೋಡಿ ನೋಡಿ ಎಷ್ಟು ಸಾಕಾಗ್ಬಿಟ್ಟಿದೆ ಅಂದರೆ, ಒಂದು ಸಲ ಹೋಗಿ ವಿಸಿಟ್ ಮಾಡಿ ಚೆಕ್ ಮಾಡೋಕ್ಕೆ ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ? ಒಂದು ಸಲ ಹೋಗಿ ವಿಸಿಟ್ ಮಾಡಿ ಚೆಕ್ ಮಾಡೋಕ್ಕೆ ಏನಾಗಿದೆ? ಆರಾಮಾಗಿ ಹೋಗಿ ವಿಸಿಟ್ ಮಾಡಿ ಚೆಕ್ ಮಾಡ್ಬೋದು. ಅದನ್ನು ಬಿಟ್ಬಿಟ್ಟು ಎಲ್ಲೋ ಕೂತ್ಕೊಂಡು ಕಮೆಂಟ್ ಹಾಕಬೇಡಿ. ಹತ್ತು ಲಕ್ಷಕ್ಕೆ ಎಲ್ಲಿ ಸೈಟ್ ಕೊಡ್ತಾರೆ ಗುರು ಬೆಂಗಳೂರಲ್ಲಿ? ಹತ್ತು ಲಕ್ಷ ರೂಪಾಯಿಗೆ ಯಾವ ಊರುಗಳಲ್ಲೇ ಇವಾಗ ಸಿಗ್ತಾ ಇಲ್ಲ ಹಳ್ಳಿಗಳಲ್ಲಿ ಅಂದರೆ, ಬೆಂಗಳೂರಲ್ಲಿ ನಿಮಗೆ ಸೈಟ್ ಸಿಗುತ್ತಾ ಹೋಗಲಿ? ಇವಾಗ ನಮ್ಮ ಊರುಗಳ ಕಡೆಯಲ್ಲೇ ನೋಡ್ಕೊಳ್ಳೋಣ ನಾವು. ಹತ್ತು ಲಕ್ಷಕ್ಕೆ ನಮಗೆ ಒಂದು ಸೈಟ್ ಸಿಗುತ್ತಾ ಹೋಗಲಿ? ಹತ್ತು ಲಕ್ಷಕ್ಕೆ ಮನೆ ಕೊಡ್ತಾವ್ರೆ ಅಂದರೆ ಅದರಲ್ಲೂ ಕೊಂಕು ಹುಡುಕ್ತಾರೆ ನಮ್ಮ ಜನ ಅಂದರೆ ಏನು ಹೇಳಬೇಕು ಹೇಳಿ? ಅವ್ರ ಮನಸ್ಥಿತಿ ಅವರು ಏನು ಶ್ರೀಮಂತರುಗಳಿಗಾದರೆ ಹೇಳ್ಬೋದು. ಅಂದರೆ ಅವ್ರಿಗೆ ಹತ್ತು ಲಕ್ಷ ರೂಪಾಯಿ ಮನೆ ಅಂದರೆ ಅದೇ ಬಜೆಟ್ಟು ನೋಡಿರ್ತಾರೆ. ಇವಾಗ ಕೋಟಿಗಟ್ಟಲೆ ಮನೆ ಕಟ್ಟಿರ್ತಾರೆ, ಕೋಟಿಗಟ್ಟಲೆ ಸಂಪಾದನೆ ಮಾಡಿರ್ತಾರೆ. ಅವರಿಗೆ ಹೇಳಿದ್ರೆ ಇದು ಹೊರ್ತು ಅವರೇ ಹೇಳ್ತಾರೆ, ಓ ಇದು ಲೋ ಬಜೆಟ್ಟು, ಇದರಲ್ಲಿ ಏನು ಕೊಡಲ್ಲ, ಹಾಗೆ ಹೀಗೆ ಅಂತ. ಅವ್ರು ಕಮೆಂಟ್ ಮಾಡೋದ್ರಲ್ಲ ಒಂದು ಅರ್ಥ ಇರುತ್ತೆ. ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಕಮೆಂಟ್ ಮಾಡ್ತಾರೆ, ಏನು ಹತ್ತು ಲಕ್ಷ ರೂಪಾಯಿಗೆ ಏನು ಬಂದ್ಬಿಡುತ್ತೆ, ಏನಕ್ಕೆ ಕೊಟ್ಬಿಡ್ತಾರೆ ಅಂತೆಲ್ಲ ಕಮೆಂಟ್ ಮಾಡ್ತಾರೆ. ದಯವಿಟ್ಟು ಸರ್, ನಾನು ಹೇಳ್ತಿದ್ದೀನಲ್ಲ, ಒಂದು ಸಲ ಹೋಗಿ ವಿಸಿಟ್ ಮಾಡಿ, ವಿಸಿಟ್ ಮಾಡಿಬಿಟ್ಟು ನೀವು ಆಮೇಲೆ ಕಮೆಂಟ್ ಮಾಡಿ. ಕಮೆಂಟ್ ವಿಸಿಟ್ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಕಮೆಂಟ್ ಮಾಡಬೇಡಿ, ಜಾಸ್ತಿ ಆಯಿತು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಒಂದು ಸಲ ಹೋಗಿ ಚೆಕ್ ಮಾಡಿ ಅಂತ ಹೇಳ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಟೂ ಬಿ ಎಚ್ ಕೆ ಮನೆದು ತುಂಬ ಜನ ಕೇಳ್ತಾ ಇದ್ದೀರಾ, madam two B H K ಮನೆದು ಯಾವ ಥರ ಏನು ಅಂತ ಹೇಳ್ಬಿಟ್ಟು. ಟೂ ಬಿ ಎಚ್ ಕೆ ಮನೆನ ಇನ್ನೂ ಅದು ಬಿಡ್ಡಿಂಗ್ ಮಾಡಿಲ್ಲ. ಬಿಡ್ಡಿಂಗ್ ಡೇಟ್ ಬಂದಾಗ ನಾನೇ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಬಿಡ್ ಬಿಡ್ಡಿಂಗ್ ಡೇಟ್ ಅಪ್ಡೇಟ್ ಮಾಡಿದಾಗ ಇದರಲ್ಲಿ ನಿಮಗೆ ಬಂದ್ಬಿಟ್ಟು ಹದಿನೈದು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದೆ ನಾನು. ಎಷ್ಟಕ್ಕೆ ಎಂಡ್ ಆಗುತ್ತೆ ಅಂತ ಗೊತ್ತಾಗಲ್ಲ, ಯಾಕೆ ಎಷ್ಟಕ್ಕೆ ಎಂಡ್ ಆಗುತ್ತೆ ಅಂತ ಬಿಡ್ಡಿಂಗ್ ಮಾಡಿದಾಗಲೇ ಗೊತ್ತಾಗೋದು. ಆಲ್ಮೋಸ್ಟ್ ಫಿಫ್ಟೀನ್ ಲ್ಯಾಕಿಂದ ನಿಮಗೆ ಸ್ಟಾರ್ಟಿಂಗ್ ಆಗುತ್ತೆ. ಯಾಕಂದರೆ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲೆಲ್ಲ ನಿಮಗೆ ಹದ್ ಹದಿನಾಲ್ಕರಿಂದ ಹದಿನೈದು ಲಕ್ಷದೊಳಗಡೆ ಅದಕ್ಕೂ ಅರ್ಜಿ ಹಾಕಿ, ಇವಾಗ ಸೇಮ್ ನಾವು ಸಿಂಗಲ್ ಬಿ ಎಚ್ ಕೆನ ಯಾವ ಥರ ಅರ್ಜಿ ಹಾಕಿ ತೊಗೊತೀವೋ ಅದೇ ಥರ ಅರ್ಜಿನ ಹಾಕಿ ಟೂ ಬಿ ಎಚ್ ಕೆನ ತಗೊತಾ ಇದ್ರು. ಬಟ್ ಇವಾಗ ಆಗಿಲ್ಲ, ಬಿಡ್ಡಿಂಗ್ ಮಾಡಿ ತಗೋಬೇಕು ಅಂತ ಹೇಳಿ ರೂಲ್ಸ್ನ ಚೇಂಜ್ ಮಾಡಿದ್ದಾರೆ. ಇವಾಗ ಈಗಿನ ಸರ್ಕಾರ ಬಂದಿರೋದು. ಮೊದಲನೇ ಸರ್ಕಾರ ಇದ್ದಾಗ ಅದು ಆಪ್ಷನಲ್ಲಿತ್ತು, ಅಂದರೆ ಅಪ್ಲಿಕೇಶನ್ ಹಾಕಿ ತೊಗೋಬೋದಿತ್ತು. ಬಟ್ ಈ ಸರ್ಕಾರ ಈ ಥರ ಮಾಡಿದೆ. ಗೊತ್ತಿಲ್ಲ ಮುಂದೆ ನೆಕ್ಸ್ಟು ಯಾವ ಸರ್ಕಾರ ಬಂದಾಗ ಮತ್ತೆ ರೂಲ್ಸ್ ಚೇಂಜ್ ಆಗುತ್ತೆ ಏನು ಅಂತ. ಬಟ್ ಇವಾಗಿರೋ ಅಪ್ಡೇಟ್ನ ಕೊಡಬೇಕಲ್ವ ನಾವು, ಹಾಗಾಗಿ ಈಗಿರೋ ಅಪ್ಡೇಟ್ನ ಕೊಡ್ತಿದ್ದೀನಿ. ದಯವಿಟ್ಟು ಯಾರೂ ನೆಗೆಟಿವ್ ಕಮೆಂಟ್ ಹಾಕದೇ ಇರೋರು ತಪ್ಪು ತಿಳ್ಕೊಬೇಡಿ. ನೆಗೆಟಿವ್ ಹಾಕಿರೋರಿಗೆ ನಾನು ಹೇಳಿದ್ದಷ್ಟೇ ಈ ವಿಡಿಯೋದಲ್ಲಿ. ಕಮೆಂಟ್ಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಅದಕ್ಕೆ ನಿಜವಾಗ್ಲೂ ನಾನು ತಲೆನೇ ಕೆಡಿಸ್ಕೊಂತ ಎಲ್ಲ ಬಿಟ್ಬಿಟ್ಟಿದ್ದೀನಿ. ಆಲ್ಮೋಸ್ಟ್ ಇನ್ಸ್ಟಾದಲ್ಲಾಗಲಿ ಎಲ್ಲೇ ಆಗಲಿ ನೆಗೆಟಿವ್ ಕಮೆಂಟ್ ಬಂದರೆ ನಾನು ಡಿಲೀಟ್ ಮಾಡ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಯಾಕಂದರೆ ಇಗ್ನೋರ್ ಮಾಡಿದ್ರೆ ಇಗ್ನೋರ್ಗಿಂತ ದೊಡ್ಡ ಸೊಲ್ಯೂಷನ್ ಎಲ್ಲೂ ಇಲ್ವೇ ಇಲ್ವಂತೆ. ಎಲ್ಲರೂ ದೊಡ್ಡವ್ರು ತಿಳಿದವ್ರು ಹೇಳ್ತಾರೆ, ಇಗ್ನೋರ್ಗಿಂತ ದೊಡ್ಡ ಸೊಲ್ಯೂಷನ್ ಇಲ್ಲ. ಹಾಗಾಗಿ ಡಿಲೀಟ್ ಮಾಡ್ಬಿಟ್ಟು ಬಿಟ್ಬಿಡ್ತೀನಿ. ಬಟ್ ಕೆಲವೊಂದು ನೋಡಿದಾಗ ಬೇಜಾರಾಗುತ್ತೆ, ಎಷ್ಟೊಂದೆಲ್ಲ ಮಾಡಿನೂ ಏನು ಹಿಂಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹಿಂಗೆ ಮಾತಾಡ್ತಾರೆ ಅಂತ. ಎಂಟು ಲಕ್ಷ ಒಂಬತ್ತು ಲಕ್ಷ ಜಾಸ್ತಿ ಆಯಿತು ಅನ್ನೋರು ದಯವಿಟ್ಟು ತಗೊಳಕ್ಕೆ ಹೋಗಬೇಡಿ. ನಿಮಗೆ ಎಷ್ಟು ಎರಡು ಲಕ್ಷ ಮೂರು ಲಕ್ಷ ಸಿಕ್ಕಿದ್ರೆ ಅನುಕೂಲವಾಗಿ ತಗೊಳ್ಳಿ. ಮತ್ತು ಹೈ ಕ್ವಾಲಿಟಿನ ಲಕ್ಸುರಿ ಮನೇಲಿ ಇರ್ತೀವಿ, ನಮ್ಗೆ ಈ ಥರ ಸ್ಲಮ್ ಮನೆ ಬೇಡ ಅಂತ ಕಮೆಂಟ್ ಹಾಕೋರು ದಯವಿಟ್ಟು ನೀವು ಕೋಟಿಗಟ್ಟಲೆ ಕಟ್ ಮನೆಗಳನ್ನ ತಗೊಂಡು ಆರಾಮಾಗಿ ಇರಿ. ಬಟ್ ಬೇರೆಯವ್ರಿಗೆ ನೆಗೆಟಿವ್ ಸ್ಪ್ರೆಡ್ ಮಾಡಬೇಡಿ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಲೈಫ್ ಹೆಂಗಿರುತ್ತೆ ಅಂತ ನೀವು ಅನುಭವಿಸಿದ್ರೆ ಮಾತ್ರ ಗೊತ್ತಿರುತ್ತೆ. ಅವ್ರ ಬಾಡಿಗೆ ಕಟ್ಟೋದಾಗಲಿ, ಅವ್ರ ದಿನಚರಿ ಆಗಲಿ, ಅದನ್ನೆಲ್ಲ ಒಂದೊಂದು ರೂಪಾಯಿಗೂ ಕಷ್ಟಪಡೋದೇ ಆಗಲಿ, ಅವ್ರ ಜ ದಿನಚರಿ ನೋಡಿದಾಗ ನಿಮಗೆ ಗೊತ್ತಿರುತ್ತೆ ಅನುಭವಿಸಿರೋರಿಗೆ. ಬಟ್ ಚಿನ್ನ ಸ್ಪೂನ್ನ ಬಾಯಲ್ಲಿ ಇಟ್ಕೊಂಡು ಹುಟ್ಟಿರೋರಿಗೆ ಇದು ಯಾವುದೂ ಅರ್ಥ ಆಗಲ್ಲ. ದಯವಿಟ್ಟು ನೀವುಗಳು ಕಮೆಂಟ್ ಮಾಡಬೇಡಿ. ಇದನ್ನು ನಾನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ, ಪೂರ್ ಫ್ಯಾಮಿಲಿಗೆ ಅಂತ ಮಾಡಿ ಹಾಕಿರೋದು. ನೀವು ನೋಡಬೇ ನೋಡೋಕ್ಕಾಗಿಲ್ಲ ಅಂದರೆ ದಯವಿಟ್ಟು ಸ್ಕಿಪ್ ಮಾಡಿಬಿಡಿ, ಅದು ಅದಕ್ಕಿಂತ ಬೆಸ್ಟ್. ಇಲ್ಲ ನಿಮಗೆ ಅವಶ್ಯಕತೆ ಇಲ್ಲ ಅಂದರೆ ಅಂಥ ವೀಡಿಯೋಗಳನ್ನ ನೋಡಬೇಡಿ. ನಿಮ್ಗೆ ಅವಶ್ಯಕತೆ ಇರೋ ಅಂಥ ವೀಡಿಯೋಗಳು ಈಗ ತುಂಬ ಫ್ಲಾಟ್ಸ್ಗಳಿದೆ, ಪ್ರಿಸ್ಟೇಜ್ ಆಗ್ಬೋದು, ತುಂಬ ತುಂಬ ಕಂಪ್ನಿಗಳಿದೆ. ಆ ಕಂಪ್ನಿಗಳಲ್ಲಿ ಸತ್ವ ಅಪಾರ್ಟ್ಮೆಂಟು, ಪ್ರಿಸ್ಟೇಜು ತುಂಬ ಕಂಪ್ನಿಗಳಿದೆ. ತುಂಬ ಬಜೆಟ್ ಇರೋ ಕಂಪ್ನಿಗಳು ಅಪಾರ್ಟ್ಮೆಂಟ್ನ ಮಾಡ್ತಾಯಿದ್ದಾರೆ. ಸೊ ಅಲ್ಲಿ ಆರಾಮಾಗಿ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಎರಡು ಕೋಟಿ, ಮೂರು ಕೋಟಿ, ಐದು ಕೋಟಿ ಈ ಥರ ಇರುತ್ತೆ ಮನೆಗಳು. ಆರಾಮಾಗಿ ಪರ್ಚೇಸ್ ಮಾಡಿ. ದಯವಿಟ್ಟು ಇಂಥ ವೀಡಿಯೋಗಳ್ನ ನೋಡ್ಬಿಟ್ಟು ನೀವು ಕೆಟ್ಟದಾಗ ಕಮೆಂಟ್ ಮಾಡಬೇಡಿ ಅಂತ ಹೇಳ್ತೀನಿ. ಕೆಟ್ಟದಾಗ ಕಮೆಂಟ್ ಮಾಡೋರಿಗೆ ಮಾತ್ರ. ನನಗೆ ನೈಂಟಿ ಹಂಡ್ರೆಡ್ ಪರ್ಸೆಂಟಲ್ಲಿ ನೈಂಟಿ ಪರ್ಸೆಂಟ್ ಒಳ್ಳೆ ಕಮೆಂಟೇ ಬರುತ್ತೆ. ಒಂದು ಟೆನ್ ಪರ್ಸೆಂಟ್ ಅಷ್ಟೇ ಈ ಬೇಡದೇ ಇರೋ ಖಾಲಿ ಪೋಲಿ ಕುತ್ಕೊಂಡಿರ್ತಾರಲ್ಲ, ಅವ್ರು ಮಾತ್ರ ಈ ಥರ ಕಮೆಂಟ್ಗಳ್ನ ಹಾಕೋದು. ಅವ್ರಿಗೆ ನಾನು ಕೇರೆ ಮಾಡಲ್ಲ, ಡಿಲೀಟ್ ಮಾಡಿ ಬಿಟ್ಬಿಡ್ತೀನಿ. ಒಂದೊಂದು ಕಮೆಂಟಿಗೆ ಮಾತ್ರ ಕರೆಕ್ಟಾಗಿ ಆನ್ಸರ್ ಮಾಡ್ತೀನಿ ನಾನು. ಅದು ಅವ್ರ ಐಡಿಗೆ ಹೋಗಿ ಕರೆಕ್ಟಾಗಿ ಆನ್ಸರ್ ಮಾಡ್ತೀನಿ. ಯಾಕಂದರೆ ನಾನು ಅನ್ನಿಸ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ಅದು ಯಾರೇ ಆಗಲಿ ಏನೇ ಆಗಲಿ ಅನ್ನಿಸ್ಕೊಳ್ಳಲ್ಲ ನಾನು. ಯಾಕಂದರೆ ನನ್ನ ತಪ್ಪಿಲ್ಲ ಅಂದರೆ ನಾನು ಯಾಕೆ ಅನ್ನಿಸ್ಕೊಳ್ಳಿ? ಅದಕ್ಕೆ ಅವ್ರ ಐಡಿಗೆ ಹೋಗಿ ನಾನು ರಿಪೀಟು ಮೆಸೇಜ್ ಮಾಡೇ ಮಾಡ್ತೀನಿ.
ಬನ್ನಿ. ಮತ್ತು ಇದನ್ನು ನಾನು ಇನ್ನೊಂದು ಹೇಳಬೇಕು ಅಂದ್ಕೊಂಡೆ ನಿಮಗೆ. ಜನವರಿ ಸಿಕ್ಸ್ತು ನಿಮಗೆ ಸ್ವಲ್ಪ ಫ್ಲಾಟ್ಗಳನ್ನ ಅಲರ್ಟ್ ಮಾಡ್ತಾ ಇದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ. ಇದನ್ನು ಸ್ವತಃ ಜಮೀರ್ ಅಹಮದ್ ಅವರೇ ಹೇಳಿರೋದು, ಜನವರಿ ಸಿಕ್ಸ್ತು ಸ್ವಲ್ಪ ಫ್ಲಾಟ್ಗಳನ್ನ ಅಲರ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಅದರಲ್ಲಿ ಕೆಂಚಂಪುರ ಕೂಡ ಒಂದು. ಕೆಂಚಂಪುರ single bedroom almost ninety percent ರೆಡಿಯಾಗಿ ಹೋಗಿದೆ, ನೈಂಟಿ ನೈನ್ ಪರ್ಸೆಂಟ್ ರೆಡಿಯಾಗಿದೆ. ಸೊ ಅದನ್ನು ಜನವರಿ ಸಿಕ್ಸ್ತು ಹ್ಯಾಂಡ್ ಓವರ್ ಮಾಡ್ತಾರೆ. ಆವಾಗ ನಾನು ಬೇಕಾದರೆ ಒಂದು ವಿಡಿಯೋ ಮಾಡಾಕ್ತೀನಿ, ನಾನು ಫ್ರೀ ಇದ್ದಾಗ. ಇದ್ದರೆ ಇರು ಇರ್ತೀನಿ ಅನ್ಕಂತೀನಿ, ಯಾಕಂದರೆ ಇವಾಗ ಸ್ವಲ್ಪ ಧನುರ್ಮಾಸ ಅಲ್ವಾ, ಹಾಗಾಗಿ ಫ್ರೀ ಇರ್ತೀನಿ, ನಾನು ಅದನ್ನು ವೀಡಿಯೋ ಮಾಡಾಕ್ತೀನಿ. ಇನ್ನು ತುಂಬ ಜನ ನನಗೆ ಜಿಗಣಿ ಮತ್ತು ಎಲೆಕ್ಟ್ರಾನಿಕ್ ಸಿಟಿ ತುಂಬ ಜನ ಕೇಳ್ತಿದ್ದೀರಾ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಈ ಮಂತಲ್ಲಿ ನಾನು ಎಲ್ಲ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಾನು ಅಟ್ಲೀಸ್ಟ್ ವಾರದಲ್ಲಿ ಎರಡು ವೀಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಆಲ್ಮೋಸ್ಟು ನಾಳೆ ಅಥವಾ ನಾಡ್ದು ಒಂದು ಜಿಗಣಿದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಅಭಿಪ್ರಾಯ ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಬ ಡಬಲ್ ಬೆಡ್ರೂಮ್ದು ತುಂಬ ಜನ ಕ್ವಶನ್ಸ್ಗೆ ಆನ್ಸರ್ ಸಿಕ್ತು ಅನ್ಕೊಂತೀನಿ. ಮೊನ್ನೆ ಲೈವ್ ಮಾಡಿದಾಗಲೂ ಅಷ್ಟೇ ತುಂಬ ಜನಕ್ಕೆ ಆನ್ಸರ್ಗಳ್ನ ಆನ್ಸರ್ಗಳು ಸಿಕ್ಕಿರುತ್ತೆ ತುಂಬ ಜನಕ್ಕೆ. ಇದಕ್ಕೆ ಗೌರ್ಮೆಂಟ್ ಅಫಿಷಿಯಲ್ಸ್ ಎಲ್ಲ ಹಾಕ್ಬೋದಾ ಮೇಡಮ್, ಹಂಗೆ ಹಿಂಗೆ ಅಂತ ಎಲ್ಲ ಕೇಳಿದರು. ಗೌರ್ಮೆಂಟ್ ಅಫಿಷಿಯಲ್ಸ್ ಅಂತ ಏನೇ ಇಲ್ಲ, ನಿಮಗೆ ಅವಶ್ಯಕತೆ ಇದ್ದರೆ, ನಿಮಗೆ ಸ್ವಂತ ಮನೆ ಇಲ್ಲ ಅವಶ್ಯಕತೆ ಇದೆ ಅಂತ ಆದರೆ ದಯವಿಟ್ಟು ಎಲ್ಲರೂ ಹಾಕ್ಬೋದು. ಬಿ ಪಿ ಎಲ್ ಕಾರ್ಡ್ ಇರೋರು ಎಲ್ಲರೂ ಹಾಕ್ಬೋದು. ಮತ್ತು ಡಬಲ್ ಬೆಡ್ರೂಮು ಅಷ್ಟೇ, ಅದು ಬಡವ್ರಿಗೆ ಅಂತಲೇ ಏನಿಲ್ಲ. ಡಬ ಡಬಲ್ ಬೆಡ್ರೂಮು ಯಾರಾದರೂ ಬಿಡ್ ಮಾಡಿ ಕೂಗ್ಬೋದು. ಹಾಗಾಗಿ ಡಬಲ್ ಬೆಡ್ರೂಮ್ ಅದೇ ಥರ ಬಿಟ್ಟಿದ್ದಾರೆ ಅಂತ ಅನ್ಕೊಂತೀನಿ. ಅದರಲ್ಲಿ ವರ್ತ್ ಇದೆ ಅಂತನೋ ಏನು ಅಂತ ಗೊತ್ತಿಲ್ಲ, ಬಟ್ ಡಬಲ್ ಬೆಡ್ರೂಮ್ನ ಬಿಡ್ಡಿಂಗಲ್ಲಿ ಮಾಡಿ ಬಿಟ್ಟಿದ್ದಾರೆ. ಫಸ್ಟ್ ಮೊದಲು ಈ ಥರ ಇರಲಿಲ್ಲ, ಬಟ್ ಈಗಿನ ಸರ್ಕಾರ ಯಾವ ಥರ ರೂಲ್ಸ್ ಮಾಡುತ್ತೆ ಅದೇ ಥರ ರೂಲ್ಸ್ಗಳಲ್ವ. ಹಾಗಾಗಿ ಡಬಲ್ ಬೆಡ್ರೂಮ್ದು ಇದು ನೋಡ್ತಿದ್ದೀರಲ್ಲ, ಇದು ಕೆಂಚನ್ಪುರದ್ದೇ. ಕೆಂಚನ್ಪುರದ ಸಕ್ಕತ್ತಾಗಿದೆ ಕೆಂಚನಪುರ ಅದು. ನಾನಿವಾಗ ಇರೋದು ಸಿಂಗಲ್ ಬಿ ಎಚ್ ಕೆ, ಅಲ್ಲಿ ತೋರಿಸ್ತಿದ್ದೀನಲ್ಲ ಅದು ಡಬಲ್ ಬಿ ಎಚ್ ಕೆ. ಮನೆಗಳು ಆಪೋಸಿಟ್ ಆಪೋಸಿಟೇ ಇದೆ. ಇದರಲ್ಲೂ ಹದಿನಾಲ್ಕು ಫ್ಲೋರೇ ಇರೋದು. ಒಂದೊಂದು ಬ್ಲಾಕಿಗೂ ಎರಡೆರಡು ಅಪ ಸಾರಿ ಎರಡೆರಡು ಸಾರಿ ಲಿಫ್ಟ್ಗಳ್ನ ಇಟ್ಟಿದ್ದಾರೆ. ಆ ಲಿಫ್ಟ್ಗಳ್ನು ಅಷ್ಟೇ, ಮತ್ತು ಸ್ಟೆಪ್ಸ್ ಕೂಡ ಇದೆ, ಬಟ್ ಲಿಫ್ಟು ಇದೆ. ಯಾಕಂದರೆ ಹದಿನಾಲ್ಕು ಫ್ಲೋರ್ ಇರೋದು ಇದು. ಡಬಲ್ ಬೆಡ್ರೂಮು ಅಷ್ಟೇ, ಸಿಂಗಲ್ ಬೆಡ್ರೂಮು ಅಷ್ಟೇ, ಎರಡೂ ಹದಿನಾಲ್ಕು ಫ್ಲೋರು. ಇದು ಇದು ಬಿಟ್ಟರೆ ನೆಲಗುಳಿ ಮತ್ತು ಮುದ್ ಮುದ್ದೇನಹಳ್ಳಿ, ಇಷ್ಟು ಲೇಔಟ್ಗಳು ಆಲ್ಮೋಸ್ಟ್ ಎಲ್ಲ ಹದಿನಾಲ್ಕು ಫ್ಲೋರೇ ಇದೆ. ಹಾಗಾಗಿ ಜಿ ಪ್ಲಸ್ ತ್ರೀ ಇರೋದಕ್ಕೆ ನಿಮಗೆ ಲಿಫ್ಟ್ ಇಲ್ಲ. ಬಟ್ ನೆಲಗುಳಿ, ಕೆಂಚನಪುರ ಮತ್ತು ಇಟ್ಕಲ್ಪುರ ಇಟ್ಕಲ್ಪುರದಲ್ಲಿಲ್ಲ ಇಟ್ಕಲ್ಪುರದಲ್ಲಿಲ್ಲ ಮುದ್ದೇನಹಳ್ಳಿಲಿದೆ. ಇಷ್ಟು ಜಾಗದಲ್ಲಿ ಮಾತ್ರ ನಾನು ಲಿಫ್ಟ್ ನೋಡಿರೋದು. ಲಿಫ್ಟು ಅಷ್ಟೇ, ನಿಮ್ಮ ನೀವು ಯಾವ ಥರ ಮೇಂಟೈನ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅಲ್ಲಿರೋ ಜನಗಳ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೆಕ್ಸ್ಟು ನಾನು ಅದೇ ಹೇಳಿದ್ನಲ್ಲ ನಿಮಗೆ, ಜಿಗಣಿ ಕಡೆ ವೀಡಿಯೋ ಮಾಡೋಣ ಅಂತ ಇದ್ದೀನಿ ಅಂತ. ಜಿಗಣಿ ಸರೌಂಡಿಂಗ್ಸ್ ಯಾರ್ಯಾರು ಇದ್ದೀರಾ, ಆ ಕಡೆ ಯಾರ್ಯಾರು ಇದ್ದೀರಾ ಅಂತ ನನಗೊಂದು ಕಮೆಂಟ್ ಮಾಡಿದ್ರೆ ನನಗೆ ಅನುಕೂಲ ಆಗುತ್ತೆ. ಜಿಗಣಿ ಕಡೆ ನಿಮಗೂ ಬೇಕಾಗುತ್ತೆ ಅಂತ. ಎಲೆಕ್ಟ್ರಾನ್ ಸಿಟಿ ಮತ್ತು ಜಿಗಣಿನ ನೆಕ್ಸ್ಟ್ ವೀಕಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you so much for watching. ನನ್ನ ವೀಡಿಯೋನ ಇದೇ ಥರ ನೋಡ್ತಾಯಿರಿ. ಆದಷ್ಟು ನಿಮಗೆ ಒಳ್ಳೆ.